ಆದಿಶಕ್ತಿ ಮಳಿಯಮ್ಮ ದೇವಿ, ಸುಬ್ರಹ್ಮಣ್ಯೇಶ್ವರ ಸ್ವಾಮಿ, ರಂಗನಾಥ ಸ್ವಾಮಿ ಹಾಗೂ ವಿಶ್ವನಾಥ ಮಹಾಸನ್ನಿಧಿಯಲ್ಲಿ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿ ಇಲ್ಲಿನ ಗುರು ಪರಂಪರೆಯನ್ನು ಎಲ್ಲರನ್ನು ಸ್ಮರಣೆ ಮಾಡುತ್ತಾ ಆರಾಧ್ಯ ದೈವ ಪ್ರಾತಃಸ್ಮರಣೀಯ ಪರಮ ಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಈ ಸಂದರ್ಭ ನೆನೆಯುತ್ತಾ ಹಾಗೂ ಈ ಪೀಠದ ಹನ್ನೊಂದನೇ ಪೀಠಾಧ್ಯಕ್ಷರಾಗಿದ್ದಂತಹ ಸದ್ಗುರು ರಾಮಯ್ಯ ಪರದೇಶಿ ಮಹಾಸ್ವಾಮೀಜಿಯವರು ಕೂಡ ಈ ಸಂದರ್ಭ ನೆನೆಯುತ್ತಾ, ಹನ್ನೆರಡನೇ ಪೀಠಾಧ್ಯಕ್ಷರಾದಂತಹ ಪರಮ ಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮಿಯವರು ಕೂಡ ಈ ಸಂದರ್ಭದಲ್ಲಿ ನೆನೆಯುತ್ತಾ, ನಮ್ಮ ಕುಂದೂರು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಶ್ರೀ ಕ್ಷೇತ್ರ ಕುಂದೂರು ಇಲ್ಲಿನ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪವಿತ್ರವಾದ ಸುಬ್ರಹ್ಮಣ್ಯ ಷಷ್ಠಿ ನಿಮಿತ್ತ ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀಮಠದ ಪರವಾಗಿ, ಇಲ್ಲಿನ ಗ್ರಾಮದ ಪರವಾಗಿ ನಿಮ್ಮೆಲ್ಲರಿಗೂ ನಮ್ಮ ಚನ್ನರಾಯಪಟ್ಟಣ ತಾಲೂಕಿನ ಪತ್ರಿಕಾ ಸನ್ಮಿತ್ರರಿಗೆ ಸ್ವಾಗತವನ್ನು ಕೋರ್ತಾ, ಈಗಾಗಲೇ ನಿಮ್ಮೆಲ್ಲರಿಗೂ ತಿಳಿದಿರುವಾಗೆ ಪ್ರತಿ ವರ್ಷ ಷಷ್ಠಿ ಸಂದರ್ಭದಲ್ಲಿ ನಡೆಯುವಂಥ ಈ ಕುಂದೂರು ಮಹಾಸಂಸ್ಥಾನ ಮಠ ಇತಿಹಾಸ ಪುರಾಣ ಪ್ರಸಿದ್ಧವಾಗಿರುವಂತಹ ಪುಣ್ಯಕ್ಷೇತ್ರವಾಗಿದೆ. ಇಲ್ಲಿ ಹಲವಾರು ದೇವತೆಗಳು ಸ್ಥಾಪನೆಗೊಂಡದ್ದು. ಒಂದು ಶೈವ ಪರಂಪರೆಯಲ್ಲಿ ಈ ಕ್ಷೇತ್ರ ನೆಲೆಗೊಂಡು ವಿಶೇಷವಾಗಿ ಶಕ್ತಿರೂಪಿಣಿಯಾಗಿರುವಂತಹ ಆದಿಶಕ್ತಿ ತಾಯಿ ಮೆಳೆಮ್ಮ ಮೆಳೆಯಮ್ಮ ಸನ್ನಿಧಿ ನಿಮಗೆಲ್ಲ ತಿಳಿದಿರುವಾಗ ಅನೇಕ ಗ್ರಾಮೀಣ ಪ್ರದೇಶದ ಎಲ್ಲ ತಾಯಂದಿರು ಪೂಜೆ ಸ್ಮರಣೆ ಮಾಡುವಂಥ ಈ ಒಂದು ಪವಿತ್ರವಾದ ಪುಣ್ಯಕ್ಷೇತ್ರ ಆಗಿದೆ. ಅದೇ ರೀತಿ ಕೂಡ ಸುಬ್ರಹ್ಮಣ್ಯ ಸ್ವಾಮಿ ವಿಶೇಷವಾಗಿ ಹುತ್ತದ ರೂಪದಲ್ಲಿ ಭಾಳ ವಿಶೇಷವಾಗಿರುವಂತಹ ಹುತ್ತದ ರೂಪದಲ್ಲಿ ನೆಲೆಗೊಂಡಿರುವಂಥ ಸುಬ್ರಹ್ಮಣ್ಯ ಷಷ್ಠಿಗೆ ನಿಮಿತ್ತವಾಗಿ ಜಾತ್ರೆ ಅನೇಕ ಸುಮಾರು ಸಾವಿರ ವರ್ಷಗಳಿಂದ ನಡ್ಕೊಂಬಂದಿರುವಂಥ ಹಿನ್ನೆಲೆಯಲ್ಲಿ ರಂಗನಾಥ ಸ್ವಾಮಿ ಮತ್ತು ವಿಶ್ವನಾಥ ಸ್ವಾಮಿ, ಮಹಾಗಣಪತಿ, ಸತ್ಯನಾರಾಯಣ ಸ್ವಾಮಿ, ಮಹಾಲಕ್ಷ್ಮಿ ಮತ್ತು ಪಾರ್ವತಿ ಅಮ್ಮನವರು ಕೂಡ ಇಲ್ಲಿ ಸ್ಥಾಪಿತವಾಗಿದೆ. ಇನ್ನೊಂದು ಬೃಂದಾವನ ಶೈಲಿಯಲ್ಲಿ ಇಂದಿನ ಗುರು ಪರಂಪರೆಯಲ್ಲಿ ಒಂದು ಜೀವೈಕ್ಯರಾಗಿರುವಂತಹ ಪ್ರಥಮ ಸ್ವಾಮೀಜಿಯವರು ಕೂಡ ಇಲ್ಲಿ ಪುಣ್ಯಗದ್ದಿಗೆ ಇದೆ. ಅಲ್ಲೂ ಕೂಡ ಭಾಳ ವಿಶೇಷವಾದದ್ದು. ಈ ಕ್ಷೇತ್ರ ಈ ಕ್ಷೇತ್ರಕ್ಕೆ ತನ್ನದೇ ಆದಂತಹ ಇತಿಹಾಸ ಹೊಂದಿರುವಂತಹ ಕುಂದೂರು ಮಹಾಸಂಸ್ಥಾನ ಮಠ ಈ ಭಾಗದ ಅನೇಕ ಹಲವಾರು ರಾಜ್ಯಗಳಿಂದ ಕೂಡ ಮಹಾರಾಷ್ಟ್ರ ಆಗ್ಬೋದು, ಆಂಧ್ರ, ತಮಿಳುನಾಡು ಅನೇಕ ರಾಜ್ಯಗಳಿಂದಲೂ ಕೂಡ ಭಕ್ತರು ಇಲ್ಲಿ ನಮ್ಮ ಚನ್ನರಾಯಪಟ್ಟಣ ಮೂಲ ನಿವಾಸಿಗಳಾಗಿ ಊಟಿಯಲ್ಲಿರುವಂಥ ಭಕ್ತರು ಕೂಡ ತುಂಬ ಈ ಕ್ಷೇತ್ರಕ್ಕೆ ನಡ್ಕೊಂಡ್ಬಂದಿದೆ. ಅದು ನಿಮಿತ್ತವಾಗಿ ಈ ಒಂದು ಜಾತ್ರಾ ಮಹೋತ್ಸವ ಪ್ರಾರಂಭ ಆಗಿ ಇಪ್ಪತ್ತೈದನೇ ತಾರೀಕು ಪ್ರಾರಂಭ ಆಗ್ತದೆ. ಅವತ್ತು ಧರ್ಮಧ್ವಜ ಸ್ಥಾಪನೆ ಆಗ್ತದೆ. ಅದಕ್ಕೆ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಇಪ್ಪತ್ತೈದನೇ ತಾರೀಕು ಪ್ರಾತಃ ಕಾಲದಲ್ಲಿ ಸುಮಾರು ಈ ಎಂಟೂವರೆಯಿಂದ ಒಂಬತ್ತು ಶುಭ ಒಂದು ಸಂದರ್ಭದಲ್ಲಿ ಮೂಲ ಸುಬ್ರಹ್ಮಣ್ಯ ಸ್ವಾಮಿಗೆ ಮಹಾಮಂಗಳಾರತಿಯನ್ನು ಮಾಡಿ ಅಲ್ಲಿ ಗೋಪೂಜೆಯನ್ನು ಮಾಡಿ ಅಲ್ಲಿಂದ ಬಂದು ಎಲ್ಲ ದೇವತೆಗಳಿಗೆ ಧೂಪ ದೀಪ ನೈವೇದ್ಯ ಮಹಾಮಂಗಳಾರತಿಗಳನ್ನ ಮಾಡಿ ಧರ್ಮಧ್ವಜ ಸ್ಥಾಪನೆ ಮಾಡಿ ಒಂದು ದೇವಿ ಒಂದು ಶಕ್ತಿ ದೇವತೆಯಾಗಿರುವಂತಹ ಮೆಳೆಯಮ್ಮ ಮಹಾದೇವಿ ಮಹಾತಾಯಿಯ ಸನ್ನಿಧಿಯಲ್ಲಿ ಒಂದು ಲಲಿತಾ ಸಹಸ್ರನಾಮ ಮುಖಾಂತರ ಕುಂಕುಮಾರ್ಚನೆ ಎಲ್ಲ ಸುಮಂಗಲಿ ನೂರ ಎಂಟು ಸುಮಂಗಲಿಯಿಂದ ಲಲಿತಾ ಸಹಸ್ರನಾಮ ಪಠಣವನ್ನು ಮಾಡಿ ಜಾತ್ರೆಗೆ ಚಾಲನೆ ಕೊಡ್ತಾರೆ ಪರಮ ಪೂಜ್ಯ ಮಹಾಸ್ವಾಮಿಜಿಯವರು. ಮತ್ತು ಅವತ್ತು ಯಾವತ್ತು ಧರ್ಮಧ್ವಜ ಸ್ಥಾಪನೆ ಆಗ್ತದೋ ಅವತ್ತು ಸಂಜೆ ಐದು ಮೂವತ್ತಕ್ಕೆ ಗೋಧೂಳಿ ಲಗ್ನದಲ್ಲಿ ಈ ತೇರಿಗೆ ವಿಶೇಷವಾಗಿ ಇವತ್ತು ಒಂಬತ್ತು ಕಲಶ ನವಕಲಶ ಸ್ಥಾಪನೆ ಆಗ್ತದೆ ಅವತ್ತು. ಅದು ಭಾಳ ವಿಶೇಷ. ಐದಿರುತ್ತೆ, ಮೂರಿರುತ್ತೆ, ಇಲ್ಲಿ ಒಂಬತ್ತು ನವಕಲಶ ಸ್ಥಾಪನೆ ರಥಕ್ಕೆ ಅವತ್ತು ಕಲಶ ಒಂದು ಸ್ಥಾಪನೆಯನ್ನು ಮಾಡ್ತೀವಿ. ಅದಾದ ನಂತರ ಬೆಳಗ್ಗೆ ಇಪ್ಪತ್ತಾರನೇ ತಾರೀಕು ಉಪವಾಸ, ಸುಬ್ರಹ್ಮಣ್ಯ ಷಷ್ಠಿ ಅಂತಂದರೆ ಈ ಭಾಗದ ಎಲ್ಲ ಜನತೆಗಳು ಕೂಡ ಉಪವಾಸ ಇದ್ದು ಬಂದು ಸುಬ್ರಹ್ಮಣ್ಯ ಮಹಾ ಅಲ್ಲಿ ಮಹಾದೇವಸ್ಥಾನ ಕೆನೆ ಎರೆದು ಎಲ್ಲರೂ ಕೂಡ ಉಪವಾಸವಿದ್ದು ಒಪ್ಪತ್ತಂತ ತೇರು ಒಪ್ಪತ್ತಂತ ಮಾಡಿ ಇಲ್ಲಿ ಬಂದು ರಥೋತ್ಸವ, ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ರಥೋತ್ಸವ ಸಂಜೆ ಸುಮಾರು ಒಂದು ನಾಲ್ಕು ಮೂವತ್ತಕ್ಕೆ ಪ್ರಾರಂಭ ಆಗ್ತದೆ. ಇದನ್ನೆಲ್ಲ ಬಂದು ಸ್ವಾಮಿಯ ದರ್ಶನವನ್ನು ಮಾಡಿ ಕೆನೆ ಎರೆದು ಇಲ್ಲಿ ಉಪವಾಸವನ್ನು ಕೈ ಬಿಡ್ತಾರೆ. ಎಲ್ಲ ಮಠದ ವತಿಯಿಂದ ಪ್ರಸಾದ ವ್ಯವಸ್ಥೆ ಮತ್ತು ಪಾನಕ ಕೋಸಂಬರಿ ಎಲ್ಲರೂ ಕೂಡ ವ್ಯವಸ್ಥೆ ಮಾಡಿರ್ತಾರೆ. ಅಲ್ಲಿ ಬಂದು ಇಲ್ಲೆಲ್ಲ ಬಂದು ಸ್ವಾಮಿ ದರ್ಶನ ಮಾಡಿಕೊಂಡು ಇದಕ್ಕೆ ಉಪವಾಸ ಹಬ್ಬನೇ, ಉಪವಾಸದ ಹಬ್ಬ ಅಂತಲೇ ಹೇಳ್ತಾರೆ ಗ್ರಾಮೀಣ ಪ್ರದೇಶದ ಭಾಗದಲ್ಲಿ. ಆ ಉಪವಾಸ ಹಬ್ಬವನ್ನು ಮಾಡಿ ಸುಬ್ರಹ್ಮಣ್ಯ ರಥೋತ್ಸವ ಕೂಡ ಪರಮ ಪೂಜ್ಯ ಮಹಾಸ್ವಾಮೀಜಿಯವರ ಒಂದು ದಿವ್ಯ ನೇತೃತ್ವದಲ್ಲಿ ರಥೋತ್ಸವ ಆಗ್ತದೆ. ಅದಾದ ನಂತರ ಇನ್ನೊಂದು ಈ ಒಂದು ಭಾಗದಲ್ಲಿ ಮತ್ತು ಸಂಜೆ ಇನ್ನೊಂದು ಗ ಉತ್ಸವವನ್ನು ಮಾಡ್ತಾರೆ. ಅದಾದಮೇಲೆ ಇಪ್ಪತ್ತೇಳನೇ ತಾರೀಕು ಅವತ್ತು ಕೂಡ ಎಲ್ಲ ಪರಿವಾರ ದೇವತೆಗಳಿಗೆ.